ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಬಹಳ ವಿಶೇಷವಾದ ಸೋಮವಾರ. ಸೋಮ ಅಂತಂದರೆ ನಿಮಗೆಲ್ಲ ಗೊತ್ತಿರೋವಂಥದ್ದೇ ಚಂದ್ರ. ಚಂದ್ರಗ್ರಹ ಮಹಾಲಕ್ಷ್ಮಿಗೆ ಬಹಳ ಪ್ರೀತವಾಗಿರ್ತಕ್ಕಂತಹ ಒಂದು ವರವನ್ನು ಕೊಡ್ತಕ್ಕಂಥ, ಹಾಗೆ ಮನೋಕಾರಕನಾಗಿರ್ತಕ್ಕಂಥವನು, ಮನಸ್ಸಿನ ಮೇಲೆ ಪರಿಣಾಮವನ್ನು ಬೀರತಕ್ಕಂಥವನು. ನಾನು ಹಿಂದಿನ ಸಂಚಿಕೆಗಳಲ್ಲಿ ಹೇಳಿದ್ದೆ ಶಿವಲಿಂಗದ ಅಭಿಷೇಕದ ಮಹತ್ವ. ಅಭಿಷೇಕ ಮಾಡಿದ ತೀರ್ಥವನ್ನು ಅಂಗೈಯಲ್ಲಿ ತಗೊಂಡು, ಅಂದರೆ ಶಿವನಿಂದ ಬರ್ತಾ ಇರತಕ್ಕಂತಹ ತೀರ್ಥವನ್ನು ಅಂಗೈಯಲ್ಲಿ ಹಿಡಿದು ಅದನ್ನು ಭೂಮಿಗೆ ಪ್ರಾರ್ಥನೆ ಮಾಡಿ ಸಮರ್ಪಣೆ ಮಾಡ್ತಾ ಇದ್ದರೆ ರಾಹುಗ್ರಹ ದೋಷ ನಿವಾರಣೆ ಆಗುತ್ತೆ ಅಂತ ಹೇಳಿದ್ದೆ. ಹಾಗೆ ಶನಿಗ್ರಹ ಮತ್ತು ಬುಧಗ್ರಹದ ದೋಷಗಳಿದ್ದಾಗ ಏನು ಮಾಡಬೇಕು ಅಂತ ಪ್ರಶ್ನೆ ಮಾಡಿದ್ದೀರಿ. ಸಾಕಷ್ಟು ಜನಕ್ಕೆ ಈ ವಿಚಾರವನ್ನು ಸಾಕಷ್ಟು ವಿಚಾರಗಳನ್ನು ತಿಳಿಸ್ಕೊಡ್ತಾ ಬಂದಿದ್ದೆ. ಹಾಗೆ ಈ ಸೋಮವಾರಗಳಲ್ಲಿ, ಅದರಲ್ಲಿ ದ್ವಾದಶಿ ಉಪರಿ ತ್ರಯೋದಶಿ ಬಂದಾಗ ಶನಿ ಪ್ರದೋಷ ಅಂತ ಹೇಳ್ತಾರೆ, ಹಾಗೆ ಸೋಮ ಪ್ರದೋಷ ಅಂತ ಹೇಳ್ತಾರೆ. ಪ್ರದೋಷ ಪೂಜೆ ಅನ್ನೋದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಪ್ರದೋಷ ಕಾಲದಲ್ಲಿ ಶಿವ ತನ್ನ ಎಲ್ಲ ಕೆಲಸ ಕಾರ್ಯಗಳನ್ನು ಬದಿಗಿಟ್ಟು ಧ್ಯಾನಾಸಕ್ತನಾಗಿರ್ತಾನಂತೆ. ಆ ಪ್ರದೋಷ ಕಾಲದ ಸಮಯದಲ್ಲಿ ನಾವು ಶಿವನನ್ನು ಪ್ರಾರ್ಥನೆ ಮಾಡಿದ್ರೆ ಎಲ್ಲ ಸಂಕಷ್ಟಗಳನ್ನು ನಿವಾರಣೆ ಮಾಡ್ತಾನೆ ಅನ್ನೋದು ಒಂದು. ಹಾಗೆ ಶನೈಶ್ಚರನ ವಿಚಾರವಾಗಿ ನಾವು ಬಂದಾಗ ಯಾರು ಶಿವನ ಪೂಜೆಯನ್ನು ಮಾಡ್ತಾ ಇರ್ತಾರೆ, ಯಾರು ಓಂ ನಮಃ ಶಿವಾಯ ಅನ್ನೋ ಮಂತ್ರವನ್ನು ಹೇಳ್ತಾ ಇರ್ತಾರೆ, ಅವರಿಗೆ ಶನೈಶ್ಚರನ ಕೋಪ ತಾಪಗಳು ಕಡಿಮೆಯಾಗಿ ಅನುಗ್ರಹ ಆಗುತ್ತೆ ಅನ್ನೋದು ಕೂಡ ಶಾಸ್ತ್ರವಾಕ್ಯ. ಈ ಮನೋಕಾರಕನಾಗಿರ್ತಕ್ಕಂತಹ ಚಂದ್ರ ಮನಸ್ಸಿನಲ್ಲಿ ಏನೋ ಒಂದು ರೀತಿಯಾದ ದುಗುಡ, ಏನೋ ಒಂದು ರೀತಿಯಾದ ಭಯ. ಯಾರೋ ಮೆಸೇಜ್ ಮಾಡಿದರೆ ಸ್ನಾನ ಮಾಡಬೇಕು ಅಂದರೂ ನನಗೆ ಭಯ ಆಗತ್ತೆ, ಭಯದ ವಾತಾವರಣದಲ್ಲೇ ಇರ್ತೀನಿ, ಸುಮ್ಮನೆ ಸುಮ್ಮನೆ ಆದರೂ ನನಗೆ ಮನಸ್ಸು ಆತಂಕ ಬರ್ತಾ ಇರುತ್ತೆ, ರಕ್ತ ದಬ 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 ಅಂತ ಎದೆಯಿಂದ ರಕ್ತ ಬರ್ತಾ ಇರೋ ಹಾಗೆ ದಬ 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 ಅಂತ ಶಬ್ದ ಮಾಡ್ತಾ ಇರುತ್ತೆ ಅಂತೆಲ್ಲ ಮೆಸೇಜ್ ಹಾಕಿದಿರಿ. ಇದಕ್ಕೆಲ್ಲ ಕಾರಣ ಏನು ಅಂತಂದರೆ ಚಂದ್ರಗ್ರಹ. ಚಂದ್ರಗ್ರಹದ ವಿಚಾರವನ್ನು ಜ್ಯೋತಿಷ್ಯರು ಸಾಕಷ್ಟು ಹೇಳ್ತಾರೆ. ಆದರೆ ನಾನು ಪೂರ್ತಿ ಜ್ಯೋತಿಷ್ಯವನ್ನು ಹೇಳಕ್ಕೆ ಹೋಗೋದಿಲ್ಲ. ಜ್ಯೋತಿಷ್ಶಾಸ್ತ್ರದ ಒಂದು ಅಂಶದಿಂದ ಮನೆಯಲ್ಲಿ ನಮಗೆ ಆಗುವಂತಹ ಕೆಲವಾರು ವಿಚಾರಗಳನ್ನು ತಿಳಿಸ್ಕೊಡ್ತೀನಿ. ಇಂತಹ ಚಂದ್ರಗ್ರಹದ ದೋಷವನ್ನು ನಿವಾರಣೆ ಮಾಡಿಕೊಳ್ಬೇಕು ಅಂದರೆ ಯಾವಾಗ ದೋಷಪೂರಕನಾಗ್ತಾನೆ ಚಂದ್ರ ಅಂತಂದರೆ ಅಷ್ಟಮಿ ಅಂತ ಹೇಳ್ತಾರೆ. ಬಹುಳ ಅಷ್ಟಮಿ ಅಂದರೆ ಕೃಷ್ಣ ಪಕ್ಷದ ಅಷ್ಟಮಿಯಿಂದ ಚಂದ್ರ ಕ್ಷೀಣನಾಗ್ತಾ ಹೋಗ್ತಾನೆ. ಹಾಗೆ ಅಮಾವಾಸ್ಯೆಯಲ್ಲಿ ಸಂಪೂರ್ಣ ಚಂದ್ರ ಕಾಣೋದಿಲ್ಲ ಅನ್ನೋದು ನಿಮಗೂ ಗೊತ್ತು. ಅಮಾವಾಸ್ಯೆ ಕಳೆದ ನಂತರ ಪಾಡ್ಯದಿಂದ ಸ್ವಲ್ಪ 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 ಬರ್ತಾ ಪಂಚಮಿಯಲ್ಲಿ ಚಂದ್ರನ ಕಳೆ ಕಾಣುತ್ತೆ. ಅಷ್ಟಮಿಯಿಂದ ವಿಭ್ರಾಜಮಾನನಾಗಿ ಹೋಗಿ ಪೂರ್ಣಚಂದ್ರನಾಗ್ತಾನೆ ಪೌರ್ಣಮಿಯಲ್ಲಿ. ಇಂತಹ ಸಂದರ್ಭದಲ್ಲಿ ಈ ಬಹುಳ ಅಷ್ಟಮಿಯಿಂದ ಅಮಾವಾಸ್ಯೆಯವರೆಗೂ ಕೂಡ ಎಲ್ಲ ರಾಶಿಯವರೆಗೂ ಸಾಕಷ್ಟು ಜನಗಳ ಒಂದು ರಾಶಿಯಲ್ಲಿ ಈ ಒಂದು ಮಾನಸಿಕ ಒತ್ತಡ ಉಂಟಾಗೋದು ಸರ್ವೇ ಸಾಮಾನ್ಯವಾಗಿರುತ್ತೆ. ಅಂತಹ ಒತ್ತಡವನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಏನು ಮಾಡಬೇಕು? ಅದಕ್ಕೆ ಶಿವ ಯಾವ ದಿನವನ್ನು ಆಯ್ಕೆ ಮಾಡಿಕೊಂಡ ಅಂತಂದರೆ ಬಹುಳ ತ್ರಯೋದಶಿ ಚತುರ್ದಶಿಯನ್ನು ಆಯ್ಕೆ ಮಾಡ್ಕೊಳ್ತಾನೆ. ಶಿವನ ಪ್ರೀತವಾಗಿರುವಂತಹ ದಿನ ಯಾವುದಪ್ಪ ಅಂತಂದರೆ ಕೃಷ್ಣ ಪಕ್ಷದ ತ್ರಯೋದಶಿ, ಚತುರ್ದಶಿ ಮತ್ತು ಅಮಾವಾಸ್ಯೆ. ಯಾಕಂದರೆ ಚಂದ್ರ ಇರೋದಿಲ್ಲ ಭೂಮಿಯಲ್ಲಿ, ಚಂದ್ರ ಕಾಣೋದಿಲ್ಲ ಸರಿಯಾಗಿ. ಆ ಸಂದರ್ಭದಲ್ಲಿ ಮನುಷ್ಯರೆಲ್ಲ ಒತ್ತಡದಲ್ಲಿ ಸಿಕ್ಕಾಕೊಳ್ತಾರೆ. ಅದಕ್ಕಾಗಿ ನಾನು ಅನುಗ್ರಹ ಮಾಡಬೇಕು ಅಂತ ಹೇಳಿ ಆ ಸಂದರ್ಭವನ್ನು ಆಯ್ಕೆ ಮಾಡ್ಕೊಂಡಿದ್ದಾನೆ. ನೋಡಿ ಎಷ್ಟು ಕರುಣಾಮಯ ಶಿವ ಅಂತ. ಆದ್ದರಿಂದ ಅಂತಹ ಸಂದರ್ಭ ಈಗ ಬಹುಳ ಏಕಾದಶಿ ದ್ವಾದಶಿ ಬಂದಿದೆ, ದ್ವಾದಶಿ ತ್ರಯೋದಶಿ ಆಗತ್ತೆ. ಈ ಒಂದು ಪ್ರದೋಷ ಪೂಜೆ ಮಾಡುವಂತಹ ಸಂದರ್ಭ ಸೋಮವಾರದಲ್ಲಿ ಪ್ರತಿ ಸೋಮವಾರವೂ ರೆಗ್ಯುಲರ್ ಆಗಿ ಯಾರಿಗೆ ಮಾನಸಿಕವಾದ ಒತ್ತಡಗಳಿರುತ್ತೆ, ಯಾರು ಸುಮ್ಮನೆ ಆತಂಕ ಪಡ್ತಾ ಇರ್ತೀರಿ, ಇವತ್ತು ಯಾರೋ ಸಾಲಗಾರರು ಬಂದ್ಬಿಡ್ತಾರೆ, ಇವತ್ತು ನನ್ನನ್ನು ಬೈದ್ಬಿಡ್ತಾರೆ, ಹೊಡೆದು ಬಿಡ್ತಾರೆ, ಇನ್ನೊಂದು ದೂಷಣೆ ಮಾಡಿಬಿಡ್ತಾರೆ, ನನಗೇನೋ ಕೆಟ್ಟದ್ದಾಗುತ್ತೆ, ನಮಗೇನೋ ಆಗಿರೋದೇ ಇಲ್ಲ, ನಮಗೇನೋ ಆಗೋಗ್ಬಿಡುತ್ತೆ, ನಾನು ಫೇಲ್ ಆಗೋಗ್ಬಿಡ್ತೀನಿ ಅಂತ ವಿದ್ಯಾರ್ಥಿಗಳು, ನಾನು ದಾರಿಲಿ ಹೋಗಬೇಕಾದ್ರೆ ಬಿದ್ದು ಹೋಗ್ಬಿಟ್ರೆ ಅನ್ನೋ ಭಯ, ಈ ರೀತಿಯಾದ ಭಯ ಇರುವಂಥವ್ರು ಪ್ರತಿ ಸೋಮವಾರಗಳಲ್ಲಿ ಶಿವನಿಗೆ ಅಭಿಷೇಕ, ಕ್ಷೀರಾಭಿಷೇಕವನ್ನು ಮಾಡಿಸೋದು ಒಂದಾದರೆ, ಬಿಲ್ವಪತ್ರೆಗಳ ಅರ್ಚನೆಯನ್ನು ಮಾಡುವಂಥದ್ದು. ಅಯ್ಯೋ ದೇವಸ್ಥಾನಕ್ಕೆ ಹೋಗಿ ನಮ್ಗೆ ಟೈಮ್ ಇಲ್ಲ ಅಂತಂದರೆ ಅಂಗಡಿಯಿಂದ 3 ಬಿಲ್ಪತ್ರೆ ತಂದಿಟ್ಕೊಳ್ಳಿ. ಪ್ರತಿ ಭಾನುವಾರ 3 ಬಿಲ್ಪತ್ರೆನ ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ ಅಂತ ನಿಮ್ಮ ಮನೆಯಲ್ಲೇ ಇರುವಂತಹ ಶಿವಲಿಂಗ ಆಗಲಿ ಅಥವಾ ಶಿವನ ಫೋಟೋ ಆಗಲಿ ಅದಕ್ಕೆ ಬಿಲ್ವಪತ್ರೆಯನ್ನು ಸಮರ್ಪಣೆ ಮಾಡಿ, ಕ್ಷೀರವನ್ನು ನೈವೇದ್ಯ ಮಾಡಿ. ಪೂಜೆ ಮಾಡೋಕ್ಕಾಗ್ತಲ್ಲ, ನನಗೆ ಸಮಯ ಇಲ್ಲ ಅನ್ನೋರು ಶಿವನಿಗೆ ಸೋಮವಾರಗಳಲ್ಲಿ ಒಂದು ಸ್ವಲ್ಪ ಹಾಲಿಗೆ ಸಕ್ಕರೆ ಅಥವಾ ಬೆಲ್ಲವನ್ನು ಹಾಕಿಟ್ಟು ನೈವೇದ್ಯ ಮಾಡ್ತಾ ಬನ್ನಿ. ನೈವೇದ್ಯ ಮಾಡಿದ ಹಾಲನ್ನು ನೀವು ಸ್ವೀಕಾರ ಮಾಡ್ತಾ ಬನ್ನಿ. ನಿಮ್ಮ ಮನಸ್ಸಿನಲ್ಲಿ ಆಗುವಂತಹ ಆತಂಕಗಳು ಯಾವ ರೀತಿ ದೂರ ಆಗುತ್ತೆ ಅನ್ನೋದನ್ನು ನೀವೇ ನೋಡಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.